ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೇನೆ. Vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ರಿಸಲ್ಟ್ ಡೇಟ್ನ ಬಗ್ಗೆ ಒಂದು ಮಾಹಿತಿ ಇರುವಂಥದ್ದು, ಅಪ್ಡೇಟ್ ಇರುವಂಥದ್ದು. ಸೊ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ಮಾಹಿತಿ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂತಹ ಸೆಕೆಂಡ್ PUC ಮೊದಲನೇ ವಾರ್ಷಿಕ ಪರೀಕ್ಷೆ ಬರೆದಿರುವಂತಹ ವಿದ್ಯಾರ್ಥಿಗಳು ತಪ್ಪದೇ subscribe ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಕಾಣುತ್ತಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂಸ್ ಆಗಿ ಅಪ್ಡೇಟ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಸೆಕೆಂಡ್ PUC 2024ರ ಮೊದಲನೇ ವಾರ್ಷಿಕ ಪರೀಕ್ಷೆ ಬರೆದಿರುವಂತಹ ಎಲ್ಲ ಒಂದು ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಇವತ್ತು ಸ್ಟಾರ್ಟ್ ಆಗಿರುವಂಥದ್ದು. ಅಂತಂದರೆ ಪೇಪರ್ ಚೆಕಿಂಗ್ ಅದನ್ನು ಇವತ್ತು ಶುರು ಮಾಡಿದ್ದಾರೆ ಮೌಲ್ಯಮಾಪನವನ್ನು. ಸೊ 75ಕ್ಕೂ ಹೆಚ್ಚಿನ ಒಂದು ಕೇಂದ್ರಗಳಲ್ಲಿ ಮೌಲ್ಯಮಾಪನ ಮಾಡ್ತೇವೆ ಅಂತ ತಿಳಿಸಿರುವಂಥದ್ದು. ಅಂತಂದರೆ ಹಿಂದೆ ಇರುವಂಥದ್ದು 2023ಕ್ಕೆ ಹೋಲಿಸಿದರೆ 75 ಕೇಂದ್ರಗಳನ್ನು ಹೆಚ್ಚಿಸಿರುವಂಥದ್ದು. ಈ ಸಲ ಬೇಗ ಬೇಗ ರಿಸಲ್ಟನ್ನು ಕೊಡುವಂತಹ ಒಂದು ನಿಟ್ಟಿನಲ್ಲಿ ಸರ್ಕಾರ 75 ಮೌಲ್ಯಮಾಪನ ಮಾಡಿ ಬೇಗ ರಿಸಲ್ಟನ್ನು ನೀಡ್ತೇವೆ ಅಂತ. ಸೊ ವಿಷಯಕ್ಕೆ ಬರೋದಾದರೆ ನಿಮಗೆ ಸೆಕೆಂಡ್ PUC 2024ರ ಫಸ್ಟ್ ಎಕ್ಸಾಮ್ನ ಒಂದು ರಿಸಲ್ಟನ್ನು ಏಪ್ರಿಲ್ 21 ಅಥವಾ ಏಪ್ರಿಲ್ 15ಕ್ಕೆ ಬಿಡ್ತೇವೆ ಅಂತ ಇರುವಂಥದ್ದು. ಆದರೆ ಶಿಕ್ಷಣ ಸಚಿವರಾದ ಒಂದು ಮಧು ಬಂಗಾರಪ್ಪನವರು ತಿಳಿಸಿರುವಂತೆ ಆದಷ್ಟು ಬೇಗ ಯುಗಾದಿಯ ನಂತರವೇ ನೀಡ್ತೇವೆ ಅಂತ ಹೇಳಿರುವಂಥದ್ದು. ಆದರೂ ಕೂಡ ಒಂದು ಸೆಕೆಂಡ್ PUC ಮೌಲ್ಯಮಾಪನ ಮುಗಿದು ನಿಮ್ಮ ಒಂದು ಮಾರ್ಕ್ಸನ್ನೆಲ್ಲ ಕಂಪ್ಯೂಟರ್ನಲ್ಲಿ ಫೀಡ್ ಮಾಡಿ ಅಂತರ್ಜಾಲಕ್ಕೆಲ್ಲ ಕೆಲಸ ಎಲ್ಲ ಸಿಕ್ಕಾಪಟ್ಟೆ ಇರುತ್ತೆ. ಅದನ್ನೆಲ್ಲ ಮಾಡಿ ಕನಿಷ್ಠ ಅಂದರೂ 15 ದಿನಗಳ ಕಾಲಾವಕಾಶ ಬೇಕೇ ಬೇಕು. ಅದರ ನಂತರ ರಿಸಲ್ಟನ್ನು ಪ್ರಕಟ ಮಾಡ್ತೇವೆ ಅಂತ ಒಂದು ನೋಟಿಫಿಕೇಷನ್ನ ಬಿಡ್ತಾರೆ. ಆವಾಗ ನಿಮಗೆ ಎಕ್ಸಾಕ್ಟ್ ಆದ ದಿನವನ್ನು ಹೇಳ್ಬೋದಾಗಿದೆ. ಸೊ ಸದ್ಯಕ್ಕೆ ಏಪ್ರಿಲ್ 15ರಿಂದ ಏಪ್ರಿಲ್ 21ರ ಆಸುಪಾಸಿನಲ್ಲಿ ನಿಮಗೆ ರಿಸಲ್ಟನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ನಮ್ಮ ಚಾನಲ್ಗೆ ಇನ್ನೂ subscribe ನೋಡ್ತಿರುವಂಥ ತಪ್ಪು subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್.